ಬಿಹಾರ ಅಖಾಡದಲ್ಲಿ ಧೂಳೆಬ್ಬಿಸಿದ ಸಿಎಂ ಸಿದ್ದು. ಕೈ ಮತಗಳ್ಳತನದ ಆರೋಪ, BJP ಬುಡ ಗಡಗಡ. ನಿತೀಶ್ ಹೇಳಿದಂತೆ ಕೇಳಲೇಬೇಕಾ ವಿಶ್ವಗುರು? ಬಿಹಾರ ಅಖಾಡದಲ್ಲಿ ಸಿಎಂ ಸಿದ್ದರಾಮಯ್ಯ ಅಕ್ಷರಶಃ ಧೂಳೆಬ್ಬಿಸುತ್ತಿದ್ದಾರೆ. ಕಾಂಗ್ರೆಸ್ ಪರ ಮತಬೇಟೆಗೆ ಟಗರು ಅಖಾಡಕ್ಕಿಳಿದಿದೆ. ಇತ್ತ ಕಾಂಗ್ರೆಸ್ನ ಮತಗಳ್ಳತನ ಆರೋಪಕ್ಕೆ BJP ಬುಡ ಗಡಗಡ ಅಲುಗಾಡ್ತಿದೆ. ಹೀಗಾಗಿ ಕಾಂಗ್ರೆಸ್ ಅನ್ನ ಹಣಿಯೋದಕ್ಕೆ BJP ಹೊಸ ತಂತ್ರದ ಮೊರೆ ಹೋಗಿದೆ. ಆದ್ರೆ BJP ಏನೇ ಮಾಡಿದ್ರೂ ಈ ಸಲ ಬಿಹಾರದಲ್ಲಿ ಹೆಚ್ಚು ಸೀಟುಗಳನ್ನ ಗೆಲ್ಲೋದಕ್ಕಾಗಲ್ಲ ಅನ್ನೋ ಲೆಕ್ಕಾಚಾರಗಳಿವೆ. ಅದು ಯಾಕೆ ಗೊತ್ತಾ? ನಿತೀಶ್ ಹೇಳಿದಂತೆ ಕೇಳಲೇಬೇಕಾ ವಿಶ್ವಗುರು? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬಿಹಾರ ವಿಧಾನಸಭಾ ಚುನಾವಣಾ ಅಖಾಡ ರಂಗೇರುತ್ತಿದೆ. ಸದ್ಯದಲ್ಲೇ ಬಿಹಾರ ವಿಧಾನಸಭಾ ಚುನಾವಣೆ ಘೋಷಣೆಯಾಗಲಿದ್ದು, ಕಾಂಗ್ರೆಸ್, ಬಿಜೆಪಿ ಮತ್ತು JDU ಸೇರಿದಂತೆ ಹಲವು ರಾಜಕೀಯ ಪಕ್ಷಗಳು ಅಖಾಡಕ್ಕಿಳಿದು ಮತ ಬೇಟೆ ಆಡ್ತಿವೆ. ಆದ್ರೆ ಬಿಹಾರದಲ್ಲಿ ಈ ಸಲ BJP ಬೇಳೆ ಬೇಯೋದು ಅನುಮಾನ. ಯಾಕಂದ್ರೆ ಅಲ್ಲಿನ ದೋಸ್ತಿ ಪಕ್ಷ JDU ಮುಲಾಜಿಗೆ ಬಿದ್ದಿರೋ ಮೋದಿ ಮತ್ತು BJP Nitish Kumar ಮಾತನ್ನ ಕೇಳಲೇಬೇಕಾಗಿದೆ. ಇಲ್ಲ ಅಂದ್ರೆ ಕೇಂದ್ರ ಸರ್ಕಾರದ ಕಥೆಯೇ ಖತಮ್ ಆಗೋದು ಗ್ಯಾರಂಟಿ. ಪರಿಸ್ಥಿತಿ ಹೀಗಿರುವಾಗಲೇ CM Siddaramaiah Bihar ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿನ ಅಹಿಂದ ವರ್ಗದ ಮತಗಳನ್ನು ಸೆಳೆಯೋಕೆ ಭರ್ಜರಿ ಪ್ರಚಾರದಲ್ಲಿ ತೊಡಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ವೋಟರ್ ಅಧಿಕಾರ ಯಾತ್ರೆಯಲ್ಲಿ ಭಾಗವಹಿಸಿ ಬಿಹಾರದ ಗೋಪಾಲ್ಗಂಜ್ನಲ್ಲಿ ನಡೆದ ಬೃಹತ್ ರ್ಯಾಲಿಯಲ್ಲಿ ಪಾಲ್ಗೊಂಡು ಭರ್ಜರಿ ಪ್ರಚಾರ ನಡೆಸುತ್ತಿದ್ದಾರೆ. ಹಾಗಾದ್ರೆ ಬಿಹಾರ ವಿಧಾನಸಭಾ ಚುನಾವಣೆಯ ಲೆಕ್ಕಾಚಾರ ಹೇಗಿದೆ ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಬಿಜೆಪಿ ನಾಯಕರು ಬಿಹಾರವನ್ನ ಜೆಡಿಯುನಿಂದ ಕಸಿದುಕೊಳ್ಳಬೇಕು ಅಂತೇಳಿ ಅವಣಿಸುತ್ತಿದ್ದಾರೆ. ಆದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಕೇವಲ 240 ಸ್ಥಾನಗಳನ್ನು ಗೆದ್ದು ಕುಸಿತ ಕಂಡಿದ್ದೇ ತಡ ಬಿಹಾರದ JDU ಪಕ್ಷಕ್ಕೆ ಆನೆ ಬಲ ಬಂದಂತಾಗಿದೆ. JDU ಮುಖಂಡ ನಿತೀಶ್ ಕುಮಾರ್ ಮುಂದೆ ಈಗ ಬಿಜೆಪಿ ಕೆಮ್ಮೊಂಗೆ ಇಲ್ಲ. ನಿತೀಶ್ ತನ್ನ ಬೆಂಬಲವನ್ನ ವಾಪಸ್ ತಗೊಂಡ್ರೆ ಕೇಂದ್ರ ಸರ್ಕಾರವೇ ಉರುಳಿ ಹೋಗುತ್ತೆ. ಹೀಗಾಗಿ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ನಿತೀಶ್ ಕುಮಾರ್ ಹೇಳಿದ್ದಕ್ಕೆಲ್ಲ ಬಿಜೆಪಿ ತಲೆಯಾಡಿಸಲೇಬೇಕಾಗಿದೆ. ಸೀಟು ಹಂಚಿಕೆ ವಿಚಾರದಲ್ಲೂ ಬಿಜೆಪಿ ತನ್ನ ಮಿತ್ರ ಪಕ್ಷ ಜೆಡಿಯುಗೆ ಹೆಚ್ಚು ಸೀಟುಗಳನ್ನು ಬಿಟ್ಟುಕೊಟ್ಟಿದೆ. 2020ರ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ BJP 110 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿ 74 ಸ್ಥಾನಗಳನ್ನು ಗೆದ್ದು ಎರಡನೇ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ಆಗ JDU 115 ಸ್ಥಾನಗಳಲ್ಲಿ ಸ್ಪರ್ಧಿಸಿದ್ರು, ಗೆದ್ದಿದ್ದು ಕೇವಲ 43 ಸ್ಥಾನಗಳನ್ನ ಮಾತ್ರ. ಆದ್ರೆ ಈ ಬಾರಿ ಎರಡು ಪ್ರಮುಖ ಪಕ್ಷಗಳು ತಮ್ಮ ಸ್ಥಾನಗಳನ್ನ ಕಡಿಮೆ ಮಾಡಿಕೊಂಡಿವೆ. JDU 13 ಸ್ಥಾನಗಳನ್ನ ಮತ್ತು BJP 9 ಸ್ಥಾನಗಳನ್ನ ಕಳೆದುಕೊಂಡು ಸಣ್ಣ ಮಿತ್ರ ಪಕ್ಷಗಳಿಗೆ ದಾರಿ ಮಾಡಿಕೊಟ್ಟಿವೆ. ಇತ್ತೀಚೆಗೆ ಮುಕ್ತಾಯಗೊಂಡ ಲೋಕಸಭಾ ಚುನಾವಣೆಯಲ್ಲಿ BJP 17 ಮತ್ತು JDU 16 ಸ್ಥಾನಗಳಲ್ಲಿ ಸ್ಪರ್ಧಿಸಿದ್ವು. ಅಲ್ಲಿ BJP ಒಂದು ಸ್ಥಾನ ಹೆಚ್ಚು ಪಡೆದು ದೊಡ್ಡ ಪಕ್ಷವಾಗಿತ್ತು. ಆದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಈ ಚಿತ್ರಣವನ್ನ ಬದಲಿಸಲಾಗಿದೆ. JDU ಬಿಜೆಪಿಗೆ ಹೋಲಿಸಿದರೆ ಒಂದು ಸ್ಥಾನ ಹೆಚ್ಚು ಪಡೆಯುವ ಮೂಲಕ ಮೈತ್ರಿಕೂಟದಲ್ಲಿ ತಾನೇ ದೊಡ್ಡಣ್ಣ ಅನ್ನೋದನ್ನ ಸಾಬೀತುಪಡಿಸಿದೆ. ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರೇ NDA ಮೈತ್ರಿಕೂಟದ ನಾಯಕ ಮತ್ತು ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿರೋದ್ರಿಂದ ಅವರ ಪಕ್ಷಕ್ಕೆ ಹಿರಿಯಣ್ಣನ ಸ್ಥಾನಮಾನ ನೀಡುವುದು ಅನಿವಾರ್ಯವಾಗಿತ್ತು. ಕಳೆದ ಬಾರಿ ಕಡಿಮೆ ಸ್ಥಾನ ಗೆದ್ದಿದ್ರೂ ಕೂಡ ಬಿಜೆಪಿ ಜೆಡಿಯುಗೆ ಹೆಚ್ಚಿನ ಸ್ಥಾನಗಳನ್ನು ಬಿಟ್ಟುಕೊಟ್ಟಿರುವುದು ನಿಜಕ್ಕೂ ಅಚ್ಚರಿಗೆ ಕಾರಣವಾಗಿದೆ. ಮಹಾರಾಷ್ಟ್ರದಲ್ಲಿ ಶಿವಸೇನೆ ಹಾಗೂ ಎನ್ಸಿಪಿಗಳಿಗೆ ಕಡಿಮೆ ಸ್ಥಾನ ನೀಡಿ ಹೆಚ್ಚಿನ ಕ್ಷೇತ್ರಗಳನ್ನು ಬಿಜೆಪಿ ಪಡೆದುಕೊಂಡಿತ್ತು. ಆದ್ರೆ ಮಹಾರಾಷ್ಟ್ರದ ತಂತ್ರವನ್ನ ಬಿಹಾರದಲ್ಲಿ ಬಿಜೆಪಿ ಅನುಸರಿಸಲು ಸಾಧ್ಯವಾಗುತ್ತಿಲ್ಲ ಅನ್ನೋದು ನಿಜಕ್ಕೂ ವಿಶೇಷ.
ಅಂದ್ರೆ ಬಿಜೆಪಿ ಹೆಚ್ಚು ಕಿತಾಪತಿ ಮಾಡಿದ್ರೆ ತನ್ನ ಬುಡಕ್ಕೆ ಬರುತ್ತೆ ಅನ್ನೋದು ಇಲ್ಲಿ ಚೆನ್ನಾಗಿ ಅರ್ಥವಾಗ್ತಿದೆ. ಮೋದಿ ಮುಂದೆ JDU ಇಟ್ಟ ಷರತ್ತು ಏನು? ಕಳೆದ ಬಾರಿ ಗೆಲುವಿನ ಪ್ರಮಾಣದಲ್ಲಿ ಬಿಜೆಪಿಯ ಬಲಿಷ್ಠವಾಗಿದ್ದರೂ ಕಡಿಮೆ ಸ್ಥಾನಗಳಿಗೆ ಒಪ್ಪಿಕೊಳ್ಳಲು ಪ್ರಬಲ ಕಾರಣಗಳಿವೆ. JDU ಪಕ್ಷವು ಸೀಟು ಹಂಚಿಕೆ ವಿಚಾರದಲ್ಲಿ ಪ್ರಮುಖ ವಾದಗಳನ್ನು ಮುಂದಿಟ್ಟಿತ್ತು. ಅದರಲ್ಲಿ ಪ್ರಮುಖವಾಗಿ 2020ರ ಚುನಾವಣೆಯಲ್ಲಿ JDU ಕಳಪೆ ಪ್ರದರ್ಶನ ನೀಡಲು ಚಿರಾಗ್ ಪಾಸ್ವಾನ್ ನೇತೃತ್ವದ ಎಲ್ಜೆಪಿ ಪಕ್ಷವೇ ನೇರ ಕಾರಣ ಅಂತೇಳಿ JDU ಬಲವಾಗಿ ವಾದಿಸಿತ್ತು. ಆಗ ಎಲ್ಜೆಪಿ JDU ಸ್ಪರ್ಧಿಸಿದ್ದ ಕ್ಷೇತ್ರಗಳಲ್ಲಿ ತನ್ನ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿತ್ತು. ಇದು NDA ಮತಗಳ ವಿಭಜನೆಗೆ ಕಾರಣವಾಗಿ JDU ಅಭ್ಯರ್ಥಿಗಳ ಸೋಲಿಗೆ ಪ್ರಮುಖ ಕಾರಣವಾಗಿತ್ತು. ಈ ಬಾರಿ ಅಂತಹ ತಪ್ಪು ಮರುಕಳಿಸಬಾರದು ಮತ್ತು ತಮ್ಮ ಪಕ್ಷದ ಬಲವನ್ನ ಕಡಿಮೆ ಅಂದಾಜು ಮಾಡಬಾರದು ಅನ್ನೋದು JDU ನಿಲುವಾಗಿತ್ತು. ಅದು ಸಕ್ಸಸ್ ಕೂಡ ಆಗಿದೆ. ಅಲ್ಲದೆ ಈ ಬಾರಿಯ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ JDU ಹಾಗೂ ಟಿಡಿಪಿ ಮೇಲೆ ಅವಲಂಬಿತವಾಗಿದ್ದು, JDU ಷರತ್ತುಗಳಿಗೆ ಬಿಜೆಪಿ ಒಪ್ಪಲೇಬೇಕಾದ ಅನಿವಾರ್ಯತೆ ಇದೆ. ಇನ್ನ ಚುನಾವಣಾ ಪ್ರಚಾರವು ಸಂಪೂರ್ಣವಾಗಿ ನಿತೀಶ್ ಕುಮಾರ್ ಅವರನ್ನ ಸಿಎಂ ಆಗಿ ಉಳಿಸಿಕೊಳ್ಳುವುದರ ಮೇಲೆ ಕೇಂದ್ರೀಕೃತವಾಗಿದೆ. ಹೀಗಿರುವಾಗ ಅವರ ಪಕ್ಷವು ಬಿಜೆಪಿಗಿಂತ ಕಡಿಮೆ ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದ್ರೆ ಅದು ತಪ್ಪು ಸಂದೇಶವನ್ನ ರವಾನಿಸುತ್ತೆ. ಹೀಗಾಗಿ ಹಿರಿಯಣ್ಣನ ಸ್ಥಾನಕ್ಕಾಗಿ JDU ಪಟ್ಟು ಹಿಡಿದಿತ್ತು. ಇದರ ಜೊತೆಗೆ JDU ಬಿಹಾರದ ಅತ್ಯಂತ ಹಿಂದುಳಿದ ವರ್ಗಗಳಲ್ಲಿ ಪ್ರಾಬಲ್ಯವನ್ನ ಹೊಂದಿದೆ. ಸುಮಾರು 10%ರಷ್ಟಿರುವ ಈ ಮತ ಬ್ಯಾಂಕ್ ಯಾವುದೇ ಚುನಾವಣೆಯ ಫಲಿತಾಂಶವನ್ನು ನಿರ್ಧರಿಸುವ ಶಕ್ತಿ ಹೊಂದಿದೆ. ಈ ಹಿನ್ನೆಲೆಯಲ್ಲಿ ನಮಗೆ ಹೆಚ್ಚಿನ ಪ್ರಾತಿನಿಧ್ಯ ನೀಡಬೇಕು ಅಂತೇಳಿ JDU ಹೇಳಿತ್ತು. ಅಲ್ಲದೆ ಯಾವುದೇ ಕಾರಣಕ್ಕೂ 100ಕ್ಕಿಂತ ಕಡಿಮೆ ಸ್ಥಾನಗಳಲ್ಲಿ ಸ್ಪರ್ಧಿಸಲು JDU ಸಿದ್ಧವಿರಲಿಲ್ಲ. BJP JDU ನಡುವೆ 50-50 ಅನುಪಾತದಲ್ಲಿಯೇ ಸೀಟು ಹಂಚಿಕೆ ಆಗಬೇಕು ಅಂತೇಳಿ JDU demand ಇಟ್ಟಿತ್ತು. ಈ ಎಲ್ಲ ಕಾರಣಗಳಿಂದ BJP JDU ಸೂತ್ರಕ್ಕೆ ಅನಿವಾರ್ಯವಾಗಿ ಜೈ ಎನ್ನಲೇಬೇಕಾಗಿದೆ. NDA ಮೈತ್ರಿಕೂಟದ ಸೀಟು ಹಂಚಿಕೆ ಬಹುತೇಕ ಫೈನಲ್ ಆಗಿದೆ. ಆದರೆ ಕ್ಷೇತ್ರಗಳ ಹಂಚಿಕೆ ಕಗ್ಗಂಟಾಗುವ ಸಾಧ್ಯತೆ ಇದೆ. JDU ವಿರುದ್ಧ ಸದಾ ಉರಿದು ಬೀಳುವ ಎಲ್ಜೆಪಿಯ ಚಿರಾಗ್ ಪಾಸ್ವಾನ್ ಅವರ ಮೇಲೆ NDA ಮೈತ್ರಿಕೂಟದ ಮುಂದಿನ ಭವಿಷ್ಯ ನಿಂತಿದೆ. ಈ ಹಿಂದೆಯೇ ಹೆಚ್ಚಿನ ಕ್ಷೇತ್ರಗಳಿಗೆ ಚಿರಾಗ್ ಪಾಸ್ವಾನ್ ಪಟ್ಟು ಹಿಡಿದಿದ್ರು. ಆದರೆ 20 ಕ್ಷೇತ್ರಗಳಿಗೆ ಚಿರಾಗ್ ಪಾಸ್ವಾನ್ ಒಪ್ಪಿಕೊಳ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕೆಲ ದಿನಗಳ ಹಿಂದಷ್ಟೇ ಎಲ್ಲಾ ಕ್ಷೇತ್ರಗಳಲ್ಲೂ ಸ್ಪರ್ಧಿಸುತ್ತೇನೆ ಅಂತ ಹೇಳಿಕೆ ನೀಡಿದ್ದ ಚಿರಾಗ್ ಪಾಸ್ವಾನ್ ಕಳೆದ ಬಾರಿಯಂತೆ JDU ವಿರುದ್ಧ ಸ್ಪರ್ಧಿಸಿ ಮತ ವಿಭಜನೆಗೆ ಕಾರಣವಾಗ್ತಾರಾ ಅನ್ನೋ ಕುತೂಹಲ ಕೂಡ ಹೆಚ್ಚಾಗಿದೆ. ಕ್ಷೇತ್ರ ಹಂಚಿಕೆ ವಿಚಾರದಲ್ಲಿ ಅಭ್ಯರ್ಥಿಯ ಗೆಲ್ಲುವ ಸಾಮರ್ಥ್ಯ, ಸ್ಥಳೀಯ ಜಾತಿ ಸಮೀಕರಣಗಳು ಮತ್ತು ಕಾರ್ಯಕರ್ತರ ಬಲವನ್ನು ಆಧರಿಸಿ ಫೈನಲ್ ಡಿಸಿಷನ್ ತೆಗೆದುಕೊಳ್ಳಲು ಮುಂದಾಗಿದ್ದು, ಇದು 5%ರಷ್ಟು ಹೊಂದಾಣಿಕೆಗೆ ಅವಕಾಶವನ್ನ ಮುಕ್ತವಾಗಿ ಇರಿಸಿಕೊಳ್ಳಲಾಗಿದೆ. ಅದೇನೇ ಇದ್ರೂ ಬಿಹಾರ NDA ಮೈತ್ರಿಕೂಟವು ಸೀಟು ಹಂಚಿಕೆ ಎಂಬ ಮೊದಲ ಅಗ್ನಿ ಪರೀಕ್ಷೆಯಲ್ಲಿ ಪಾಸಾಗಿದೆ. ನಿತೀಶ್ ಕುಮಾರ್ ಅವರ ನಾಯಕತ್ವಕ್ಕೆ NDA ಹಾಗೂ ಮೋದಿ ಮಣೆ ಹಾಕಿದ್ದು, ವಿಪಕ್ಷಗಳಿಗೆ ನಾವು ರೆಡಿ ಎಂಬ ಸಂದೇಶವನ್ನ NDA ನೀಡಿದೆ. ಈ ಸೀಟುಗಳ ಹಂಚಿಕೆ ಫೈನಲ್ ಆಗುತ್ತಾ ಅಥವಾ ಚಿರಾಗ್ ಪಾಸ್ವಾನ್ ರೆಬೆಲ್ ಆಗ್ತಾರಾ ಎಂಬುದಕ್ಕೆ ಕಾಲವೇ ಉತ್ತರಿಸಬೇಕಾಗಿದೆ. ಈ ಸೀಟು ಹಂಚಿಕೆಯಲ್ಲಿ NDA ಅಥವಾ ಇಂಡಿಯಾ ಒಕ್ಕೂಟ ಯಾವ ರೀತಿ ಪ್ಲಾನ್ ಮಾಡುತ್ತೆ ಅನ್ನೋದೇ ಸದ್ಯದ ಕುತೂಹಲ. ಪರಿಸ್ಥಿತಿ ಹೀಗಿರುವಾಗಲೇ ಬಿಹಾರದಲ್ಲಿ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಮತಗಳತನದ ಆರೋಪ ಮಾಡಿದೆ. ಜೊತೆಗೆ ಅಲ್ಲಿನ ಅಹಿಂದ ಮತಗಳನ್ನು ಸೆಳೆಯುವುದಕ್ಕೆ ಕರ್ನಾಟಕ ಕಾಂಗ್ರೆಸ್ನ ಮೋಸ್ಟ್ ಪವರ್ಫುಲ್ ಲೀಡರ್ ಸಿಎಂ Siddaramaiah ನವರನ್ನ ಬಿಹಾರಕ್ಕೆ ಕರೆಸಿಕೊಂಡಿರೋ ರಾಹುಲ್ ಗಾಂಧಿ ಭರ್ಜರಿ ಮತಬೇಟೆಗಿಳಿದಿದ್ದಾರೆ. ನಿನ್ನೆ ಬಿಹಾರದ ಮತ ಅಧಿಕಾರ ಯಾತ್ರೆಯಲ್ಲಿ ಮುಖ್ಯಮಂತ್ರಿ Siddaramaiah ನವರು ತಮ್ಮ ಆಪ್ತರ ಜೊತೆ ಹೆಜ್ಜೆ ಹಾಕಿ ಎಲ್ಲರ ಗಮನ ಸೆಳೆದಿದ್ದಾರೆ. ಉತ್ತರ ಪ್ರದೇಶದ ಗೋರಖ್ಪುರ್ ವಿಮಾನ ನಿಲ್ದಾಣದಲ್ಲಿ ಇಳಿದು ಅವರು ಬಿಹಾರದ ಗೋಪಾಲ್ಗಂಜ್ಗೆ ರಸ್ತೆ ಮಾರ್ಗವಾಗಿ ಪ್ರಯಾಣ ಬೆಳೆಸಿದ್ರು.
ಉತ್ತರ ಪ್ರದೇಶದ ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು ಅವರಿಗೆ ಸ್ವಾಗತ ಕೋರಿದ್ರು. ಯಾತ್ರೆಯ ಮಧ್ಯೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಅವರ ಜೊತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೆಲ ಸಮಯ ಚರ್ಚೆ ನಡೆಸಿದ್ರು. ಹೀಗೆ ಕಾಂಗ್ರೆಸ್ ಭರ್ಜರಿ ಮತಬೇಟೆಗೆ ಇಳಿದಿರುವಾಗಲೇ ರಾಹುಲ್ ಗಾಂಧಿ ಪ್ರಧಾನಿ ಮೋದಿ ಅವರ ತಾಯಿಯ ಬಗ್ಗೆ ಅವಾಚ್ಯ ಶಬ್ದ ಬಳಸಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಈ ಪ್ರಕರಣದಿಂದಾಗಿ ಬಿಹಾರ ರಾಜಧಾನಿ ಪಾಟ್ನಾದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಭಾರಿ ಮಾರಾಮಾರಿ ನಡೆದು ಹೋಗಿದೆ. ಪ್ರಧಾನಿ ಮೋದಿ ಮತ್ತು ಅವರ ದಿವಂಗತ ತಾಯಿಯ ಬಗ್ಗೆ ಅವಾಚ್ಯ ಪದ ಬಳಕೆ ಮಾಡಿರುವುದರ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಭಾರಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ಇದೇ ವೇಳೆ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಪ್ರತಿಭಟನೆ ನಡೆಸುತ್ತಿದ್ರು. ಪರಸ್ಪರ ಶುರುವಾದ ಮಾತಿನ ಚಕಮಕಿ ಶೀಘ್ರದಲ್ಲೇ ಹಿಂಸಾಚಾರಕ್ಕೆ ತಿರುಗಿದ್ದು, ಉಭಯ ಪಕ್ಷಗಳ ಕಾರ್ಯಕರ್ತರು ತಾವು ಹಿಡಿದ ಧ್ವಜದ ಬಡಿಗೆಗಳಿಂದ ಪರಸ್ಪರರ ಮೇಲೆ ದಾಳಿ ನಡೆಸಿದ್ದಾರೆ. ಆ ಕುರಿತ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಎಬ್ಬಿಸುತ್ತಿವೆ. ಘಟನೆ ಕುರಿತು ಮಾತನಾಡಿರೋ ಬಿಜೆಪಿ ನಾಯಕ ನಿತಿನ್ ನಬೀನ್, ಪ್ರಧಾನಿ ಮೋದಿ ಅವರ ತಾಯಿಯ ಬಗ್ಗೆ ಅವಾಚ್ಯವಾಗಿ ಮಾತನಾಡಿರುವ ಮತ್ತು ನಮ್ಮ ಮೇಲೆ ಗೂಂಡಾಗಿರಿ ನಡೆಸಿರುವ ಕಾಂಗ್ರೆಸ್ಗೆ ತಕ್ಕ ಪ್ರತ್ಯುತ್ತರ ನೀಡಲಾಗುವುದು ಅಂತೇಳಿ ನೇರವಾಗಿ ಎಚ್ಚರಿಸಿದ್ದಾರೆ. ಪ್ರಧಾನಿ ಮೋದಿ ಅವರ ತಾಯಿಯನ್ನ ಅವಮಾನಿಸಿದ್ದಕ್ಕಾಗಿ ಬಿಹಾರದ ಪ್ರತಿಯೊಬ್ಬ ಮಗ ಕಾಂಗ್ರೆಸ್ಗೆ ತಕ್ಕ ಉತ್ತರ ನೀಡುತ್ತಾನೆ, ಇದಕ್ಕಾಗಿ ನಾವು ಸೇಡು ತೀರಿಸಿಕೊಳ್ಳುತ್ತೇವೆ ಅಂತೇಳಿ ನಿತಿನ್ ನಬೀನ್ ಗುಡುಗಿದ್ದಾರೆ. ಇನ್ನ ಕಾಂಗ್ರೆಸ್ ನಾಯಕರು ಕೂಡ ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಬಿಜೆಪಿ ಕಾರ್ಯಕರ್ತರ ಗೂಂಡಾಗಿರಿಗೆ ಆಡಳಿತ ಪಕ್ಷದ ಕುಮ್ಮಕ್ಕಿದೆ. ಸರ್ಕಾರ ಈ ದಾಳಿಯಲ್ಲಿ ಭಾಗಿಯಾಗಿದ್ದು ಮುಖ್ಯಮಂತ್ರಿ ನಿತೀಶ್ ಕುಮಾರ್ ತಪ್ಪು ಮಾಡುತ್ತಿದ್ದಾರೆ, ಇದಕ್ಕೆ ಶೀಘ್ರದಲ್ಲೇ ತಕ್ಕ ಉತ್ತರ ನೀಡುತ್ತೇವೆ ಅಂತೇಳಿ ಡಾಕ್ಟರ್ ಅಶುತೋಷ್ ಹರಿಹಾಯ್ದಿದ್ದಾರೆ. ಅದೇನೇ ಇರ್ಲಿ, ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ವೀಕ್ ಆಗಿದೆ. ಕಾಂಗ್ರೆಸ್ ಮಾಡಿರೋ ಮತಗಳ್ಳತನದ ಆರೋಪ ಮತ್ತು ಮಿತ್ರ ಪಕ್ಷ ಜೆಡಿಯು ಬಿಗಿ ಹಿಡಿತ ಬಿಜೆಪಿಗೆ ಉಸಿರುಗಟ್ಟಿಸುವಂತಾಗಿದೆ. ಹೀಗಾಗಿ ಸಾಲು ಸಾಲು ಸೋಲುಗಳಿಂದ ಕಂಗೆಟ್ಟಿದ್ದ ಕಾಂಗ್ರೆಸ್ ಬಿಹಾರದಲ್ಲಿ ಕಮಲ್ ಮಾಡಿ ಬಿಜೆಪಿಗೆ ತಿರುಗೇಟು ನೀಡೋದಕ್ಕೆ ಭರ್ಜರಿ ತಯಾರಿ ನಡೆಸುತ್ತಿದೆ. ಹಾಗಾದ್ರೆ ಈ ಸಲದ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಕಮಲ್ ಮಾಡುತ್ತಾ, ಇಲ್ಲ ಬಿಜೆಪಿ ಜೆಡಿಯು ಮೈತ್ರಿ ಮತ್ತೆ ಗೆಲುವಿನ ಕೇಕೆ ಹಾಕುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.